ನಮಸ್ಕಾರ ಸ್ನೇಹಿತರೆ, 4 ವರ್ಷಗಳ ಕಾಲ ಜನರನ್ನ ರಂಜಿಸಿದ ಪುಟ್ಟಕ್ಕನ ಮಕ್ಕಳು ವಿದಾಯ ಹೇಳೋಕೆ ಸಜ್ಜಾಗಿದೆ. ಈಗಾಗಲೇ ತಂಡ ಕೊನೆ ದಿನದ ಶೂಟಿಂಗ್ ಮುಗಿಸಿದೆ. ಪುಟ್ಟಕ್ಕನ ಅಳಿಯ ಕಂಟಿ ಕೊನೆ ದಿನದ ಶೂಟಿಂಗ್ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. 2021ರಲ್ಲಿ ಲಾಂಚ್ ಆಗಿದ್ದ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಹಳ್ಳಿ ಸೊಗಡಿನ ಅಪರೂಪದ ಕತೆ. ಮೂವರು ಹೆಣ್ಣು ಮಕ್ಕಳನ್ನ ಏಕಾಂಗಿಯಾಗಿ ಬೆಳೆಸಿ ಸ್ವಾವಲಂಬಿಯಾಗಿ ಬದುಕುವ ಛಲಗಾತಿ ಪುಟ್ಟಕ್ಕನ ಕತೆ. ಈ ಧಾರಾವಾಹಿ ಹಿರಿಯ ನಟಿ ಉಮಾಶ್ರೀ ಅಭಿನಯದ ಜಲಕನ್ನ ಕಣ್ತುಂಬಿಕೊಳ್ಳುವ ಅವಕಾಶ ವೀಕ್ಷಕರಿಗೆ ನೀಡಿತ್ತು. ಆದ್ರೆ ಸತತ 4 ವರ್ಷಗಳ ಕಾಲ ರಂಜಿಸಿದ ಪುಟ್ಟಕ್ಕನ ಮಕ್ಕಳು ಇದೀಗ ವಿದಾಯ ಹೇಳೋಕೆ ತಯಾರಾಗಿದೆ. ಈಗಾಗಲೇ ತಂಡ ಕೊನೆ ದಿನದ ಶೂಟಿಂಗ್ ಕೂಡ ಮುಗಿಸಿದೆ. ಕಂಟಿ ಪಾತ್ರ ಮಾಡ್ತಿರುವ ನಾಯಕ ಧನುಷ್ ಕೊನೆ ದಿನದ ಶೂಟಿಂಗ್ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದು ವೀಕ್ಷಕರನ್ನ ಭಾವುಕರಾಗುವಂತೆ ಮಾಡಿದೆ. ವಿಡಿಯೋದಲ್ಲಿ ತಮಾಷೆ ಜೊತೆಗೆ ಒಂದಿಷ್ಟು ಭಾವುಕ ಕ್ಷಣಗಳನ್ನ ಕಂಟಿ ಶೇರ್ ಮಾಡಿದ್ದಾರೆ. ಬ್ಯಾಗ್ ಪ್ಯಾಕ್ ಮಾಡೋದ್ರಿಂದ ಹಿಡಿದು ಚಿತ್ರೀಕರಣ ಸೆಟ್ ತಲುಪುವವರೆಗೂ ಸಣ್ಣ ಸಣ್ಣ ತುಣುಕುಗಳನ್ನ ಕಂಟಿ ಹಂಚಿಕೊಂಡಿದ್ದಾರೆ. ಕೊನೆ ಬಾರಿಗೆ ಕಂಟಿ ಹಾಕುತ್ತಿದ್ದ ಬಟ್ಟೆ ತೊಟ್ಟಿದ್ದು, ಶೂಟಿಂಗ್ ಸ್ಕ್ರಿಪ್ಟ್ ಜೊತೆಗೆ ಕೊನೆ ಬಾರಿಗೆ ಪುಟ್ಟಕ್ಕನ ಸೆಟ್ ನಲ್ಲಿ ಬಣ್ಣ ಹಚ್ಚಿದ್ದನ್ನ ಹಂಚಿಕೊಂಡಿದ್ದಾರೆ. ವಿಡಿಯೋದ ಕೊನೆಯಲ್ಲಿ ತಾಯಿ ಸಮಾಧಿ ಮುಂದೆ ಕಂಟಿ ಅವ್ವ ಎಂದು ತಲೆ ತಗ್ಗಿಸಿಕೊಂಡು ಕೂತಿರ್ತಾರೆ. ಆಗ ಸೆಟ್ ಹುಡುಗ ಬಂದು ಇನ್ನೆಲ್ಲಿ ಅವ್ವ, ಅವ್ವ ಕಲರ್ಸ್ ಕನ್ನಡಕ್ಕೆ ಹೋಗಾಯ್ತು, ನಾವು ಕೂಡ ಹೋಗೋಣ ಎಂದು ತಮಾಷೆ ಮಾಡಿದ್ದಾರೆ. ಕ್ಯಾಪ್ಷನ್ ನಲ್ಲಿ ಕೊನೆ ದಿನದ ಶೂಟಿಂಗ್ ಕೊನೆಯ ಬಾರಿ ಕಂಟಿ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದೇನೆ, ನಿಮ್ಮ ಪ್ರೀತಿಗೆ ಧನ್ಯವಾದಗಳು. ನಾನು ಈ ಧಾರಾವಾಹಿಯ ಸಿನಿಮಾ ಕಡೆ ಹೆಜ್ಜೆ ಇಡಲು ದಾರಿ ಎದ್ದುಕೊಟ್ಟಿದೆ. ಆದ್ರೆ ನೀವು ನನಗೆ ಅಪಾರ ಪ್ರೀತಿ ಕೊಡುವುದರ ಮೂಲಕ ದೊಡ್ಡ ಮಟ್ಟದಲ್ಲಿ ಕೊಂಡೊಯ್ದಿರಿ, thank you ಎಂದು ಬರೆದುಕೊಂಡಿದ್ದಾರೆ. ಒಟ್ಟಿನಲ್ಲಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಇನ್ನು ಕೆಲವೇ ದಿನ ಬರಲಿದೆ. ಇದರೀಗ ವೀಕ್ಷಕರಿಗೆ ನಿರಾಸೆಯಾಗೋದಂತೂ ಕನ್ಫರ್ಮ್. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.